ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ನಾಳೆನೇ ಸಂಕ್ರಾಂತಿ ಹಬ್ಬ. ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡೋದು, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಪುಣ್ಯಕಾಲದಲ್ಲಿ ಮಾಡುವಂತಹ ಯಾವ ಮಾಡುವಂಥ ಕೆಲಸ ಫಲ ತಂದು ಕೊಡುತ್ತದೆ. ನಾಳೆಯ ಪೂಜೆಗೆ ಶುಭ ಸಮಯ, ಶುಭ ಮುಹೂರ್ತ, ಸ್ನಾನ ಮತ್ತು ಸ್ನಾನ ಮತ್ತು ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಅಂತ ಸರಳವಾದ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಮಾಹಿತಿ ಮಿಸ್ ಆಗುತ್ತೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬ. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಉತ್ತರಾಯಣದ ಪುಣ್ಯಕಾಲ ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಸೂರ್ಯದೇವನಿಗೆ ಪೂಜೆ ಮಾಡುವಂತಹದ್ದು. ಅದ್ರ ಜೊತೆಗೆ ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ. ಹಾಗಾಗಿ ಸೂರ್ಯೋದಯ ಸಮಯದಲ್ಲಿ, ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಸ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಬೆಳಿಗ್ಗೆ ಐದು ಇಪ್ಪತ್ತರಿಂದ ಆರು ಇಪ್ಪತ್ತರ ತನಕ ಬೆಳಗಿನ ಬ್ರಾಹ್ಮಿ ಮುಹೂರ್ತ, ಈ ಸಮಯದಲ್ಲಿ ಸ್ನಾನವನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಐವತ್ತರವರೆಗೂ ಮಹಾಪುಣ್ಯ ಕಾಲವಿರುತ್ತದೆ. ಈ ಸಮಯದವರೆಗೂ ಕೂಡ ಮನೇಲಿ ಪೂಜೆಯನ್ನು ಮಾಡ್ಕೊಬೋದು. ಅಥವಾ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಸಮಯದ ಒಳಗೆ ಸ್ನಾನ ಮತ್ತು ಪೂಜೆಯನ್ನು ಎರಡನ್ನೂ ಮಾಡ್ಕೋಬೋದು. ಅದರಲ್ಲೂ ಕೂಡ ಒಂದು ಅಮೃತ ಗಳಿಗೆ ಅಥವಾ ಅಮೃತ ಕಾಲ ಅಂದರೆ ನಲವತ್ತೈದು ನಿಮಿಷಗಳ ಅವಧಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ನಲವತ್ತೈದರ ತನಕ ನೀವು ಹನ್ನೊಂದು ಗಂಟೆ ಒಳಗಾದ್ರೂ ಸಹ ಪೂಜೆ ಮಾಡ್ಕೊಳ್ಳಿ. ಸಂಜೆ ತನಕ ಕೂಡ ಮಾಡ್ಬೋದು, ಒಳ್ಳೆ ಸಮಯನೇ ಇದೆ. ಹಬ್ಬದ ದಿನ, ಅದರಲ್ಲೂ ಆ ಪುಣ್ಯಕಾಲ ಅಂತ ಅಂದರೆ ಈ ನಲವತ್ತೈದು ನಿಮಿಷ, ನಲವತ್ತೈದು ನಿಮಿಷದ ಅವಧಿ. ಹತ್ತು ಗಂಟೆಯಿಂದ ಹತ್ತು ನಲವತ್ತೈದರವರೆಗೆ ತನಕ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಬಾಗಿಲು ಗುಡಿಸಿ ಚೆನ್ನಾಗಿ ರಂಗೋಲಿ ಹಾಕಬೇಕು. ಸಂಕ್ರಾಂತಿ ಹಬ್ಬದ ವಿಶೇಷತೆ ರಂಗೋಲಿ ಅಂತಲೇ ಹೇಳ್ಬೋದು. ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿ ರಂಗೋಲಿಯನ್ನು ಹಾಕಿ ಅನಂತರ ತಲೆಗೆ ಸ್ನಾನ ಮಾಡಿಕೊಂಡು ಈ ಬಟ್ಟೆಗಳನ್ನು ಉಟ್ಕೊಂಡು ಪೂಜಾ ತಯಾರಿ ಎಲ್ಲ ಮಾಡ್ಕೊಳ್ಳಿ. ದೇವ್ರ ಮನೆಯಲ್ಲಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಕೆಂಪು ಹೂಗಳು ಅಥವಾ ಬಿಳಿ ಹೂವುಗಳು ಪೂಜೆ ಉಪಯೋಗ ಪೂಜೆಗೆ ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಪೂಜೆ ತಯಾರಿ ಎಲ್ಲ ಆದಮೇಲೆ ನೀವು ನೈವೇದ್ಯಕ್ಕೆ ರೆಡಿ ಮಾಡ್ಕೊಬೇಕು. ಪೊಂಗಲ್ಲು, ಗೆಣಸು, ಕಬ್ಬು, ಕಡಲೆಕಾಯಿ, ದಿನ ಇನ್ನೇನು ವಿಶೇಷವಾಗಿ ನೀವು ಅಡುಗೆ ಮಾಡಿರ್ತೀರಲ್ಲ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು, ಇನ್ನು ಎಳ್ಳು ಬೆಲ್ಲ ಅನ್ನೋದನ್ನು ಈ ಹಬ್ಬದ ವಿಶೇಷತೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ನಮ್ಮ ಹಿರೀಕರು ಹೇಳ್ತಾರೆ. ಅದನ್ನು ಕೂಡ ಒಂದು ಕಪ್ಪಲ್ಲಿ ಇಟ್ಕೊಂಡು ಮೊದಲು ದೇವ್ರ ಮನೆಯಲ್ಲಿ ನೈವೇದ್ಯ ಎಲ್ಲ ಜೋಡಿಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಥವಾ ಪೂರಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಎಲ್ಲಿ ಹೂವು ಅಕ್ಷತೆಗಳನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಕರ ಸಂಕ್ರಾಂತಿ ಹಬ್ಬವನ್ನು ಈ ಶುಭ ದಿನದಂದು ಶಕ್ತಿ ಪೂಜೆ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ಕುಟುಂಬದ ಮೇಲೆ ಇರಬೇಕು. ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಬೇಕು. ಹಬ್ಬದ ದಿನ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಹಾಗೆಯೇ ನೈವೇದ್ಯ ಮಾಡೋಕ್ಕಿಂತ ಮೊದಲು ಸ್ಟೌಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕಿ, ಆಮೇಲೆ ಸ್ಟೌವಿಗೂ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಡುಗೆಯನ್ನು ಮಾಡಿ. ಹೀಗೆ ಮಡಿಯಿಂದ ನೈವೇದ್ಯವನ್ನು ಮಾಡಿ ಎಲ್ಲನೂ ತಂದಿಟ್ಕೊಳ್ಳಿ ದೇವ್ರ ಮುಂದೆ. ಆಮೇಲೆ ಕೂತ್ಕೊಂಡು ನೀವು ಪೂಜೆಯನ್ನು ಮಾಡಿ ಶುರು ಮಾಡಿ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಮನೆ ದೇವರನ್ನು ಸ್ಮರಣೆ ಮಾಡ್ಕೋಬೇಕು ಮೊದಲು. ಲಕ್ಷ್ಮೀನಾರಾಯಣ ಮತ್ತು ಶಿವ ಪಾರ್ವತಿಯರ ಸ್ಮರಣೆ ಮಾಡಿ, ಗುರುಗಳ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಶುರು ಮಾಡಿ. ಮಂಗಳವಾರ ಆಗಿರೋದ್ರಿಂದ ದುರ್ಗಾದೇವಿ ಸ್ಮರಣೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ದುರ್ಗಾದೇವಿಯ ಸ್ತೋತ್ರಗಳು ನಿಮ್ಗೆ ಯಾವುದು ಗೊತ್ತು ಅದನ್ನು ಪಠನೆ ಮಾಡಿ. ಪಠನೆ ಮಾಡೋಕ್ಕೆ ಮಂತ್ರ ಬಂದಿಲ್ಲ ಅಂದರೆ ಓಂ ದುಮ್ ದುರ್ಗಾ ಯೇ ನಮಃ, ಓಂ ದುಮ್ ದುರ್ಗಾ ಯೇ ನಮಃ ಅಂತ ಹನ್ನೊಂದು ಸಲ ಹೇಳ್ಕೊಳ್ಳಿ ಈ ಮಂತ್ರನ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೂ ಮಂತ್ರ ಸ್ತೋತ್ರನೂ ಕೂಡ ಹೇಳ್ಕೊಳ್ಳಿ. ಮಂಗಳವಾರ ಅಲ್ವಾ, ಹಾಗಾಗಿ ಮಂತ್ರ ಸ್ತೋತ್ರ ಎಲ್ಲ ಪಠನೆ ಮಾಡಿ ನೈವೇದ್ಯ ಮಾಡಬೇಕು. ಅದಾದಮೇಲೆ ಮಹಾಮಂಗಳಾರತಿ ಮಾಡಬೇಕು. ಮನೆಯವರೆಲ್ಲರೂ ಕೂಡ ಆರತಿ ತಗೊಂಡು ಸೂರ್ಯನ ಪೂಜೆಗೆ ರೆಡಿ ಮಾಡ್ಕೊಬೇಕು. ತಾಮ್ರದ ಚೊಂಬಿನಲ್ಲಿ ನೀರು ತಗೋಬೇಕು. ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವನ್ನ ಹಾಕೊಬೇಕು. ಮತ್ತು ಇನ್ನೊಂದು ತಟ್ಟೆಯಲ್ಲಿ ನೈವೇದ್ಯ, ಅರಿಶಿನ, ಕುಂಕುಮ, ರಂಗೋಲಿ ಪುಡಿ, ಊದುಬತ್ತಿ, ಕರ್ಪೂರ, ತುಪ್ಪದ ಬತ್ತಿಗಳು, ತುಳಸಿ, ಒಂದು ತಾಮ್ರದ ಚೊಂಬಲ್ಲಿ ನೀರು, ಈ ರೀತಿ ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಹೊರಗಡೆ ಎಲ್ಲಿ ಸೂರ್ಯನ ಬೆಳಕು ಬೀಳುತ್ತೋ ಎಲ್ಲಿ ಸೂರ್ಯನ ಬೆಳಕು ಬೀಳುತ್ತೋ ಆ ಜಾಗದಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಒಂದು ರಂಗೋಲಿಯನ್ನು ಹಾಕಿ. ಯಾವ ರಂಗೋಲಿ ಬೇಕಾದರೂ ಹಾಕ್ಬೋದು, ಅಥವಾ ಸೂರ್ಯನ ಚಿತ್ರ ಕೂಡ ಬಿಡಿಸ್ಬೋದು. ಆ ಒಂದು ರಂಗೋಲಿಗೆ ಅರಿಶಿನ ಕುಂಕುಮನೂ ಹಾಕಿ, ಹೂವು, ತುಳಸಿ ಎಲ್ಲನೂ ಕೂಡ ಇಡಬೇಕಾಗುತ್ತೆ. ರಂಗೋಲಿ ಮುಂದೆ ದೀಪನೂ ಕೂಡ ಹಚ್ಚಿಡಬೇಕು. ದೀಪ ಉರಿಯೋದಿಲ್ಲ ಅಂದರೆ ತುಪ್ಪದ ಬತ್ತಿಗಳನ್ನಿಟ್ಕೊಂಡು ಕರ್ಪೂರದ ಆರತಿ ಮಾಡ್ತೀರಲ್ಲ, ಒಳಗಡೆನೆ ತುಪ್ಪದ ಬತ್ತಿಗಳನ್ನು ಕೂಡ ಇಟ್ಕೊಂಡು ಇಟ್ಟು ಹಚ್ಚಿ ಆರತಿ ಮಾಡಿ. ಹಾಗಾಗಿ ತುಪ್ಪದ ಬತ್ತಿಯನ್ನು ತುಪ್ಪದ ಬತ್ತಿ ಇಟ್ಕೊಳ್ಳೋದು ಒಳ್ಳೆಯದು. ಸೂರ್ಯನ ಮಂತ್ರನ ಹೇಳ್ತಾ ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ. ಮಂತ್ರಗಳನ್ನು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ. ಅಕ್ಷತೆ ಮತ್ತು ಹೂವು ತುಳಸಿಯನ್ನು ರಂಗೋಲಿ ಹತ್ರ ಹಾಕಬೇಕು. ಆಮೇಲೆ ನೈವೇದ್ಯವನ್ನು ಏನೆಲ್ಲ ತಗೊಂಡೋಗಿದ್ದೀರಲ್ಲ, ನೈವೇದ್ಯವನ್ನು ರಂಗೋಲಿ ಹತ್ರ ಇಟ್ಟು ಇಡಬೇಕು. ಒಂದು ಮಣೆ ಅಥವಾ ಒಂದು ಪ್ಲೇಟ್ ಮೇಲೆ ಇಟ್ಟು ತುಂಬಾ ಒಳ್ಳೆಯದು. ಆದಮೇಲೆ ತುಪ್ಪದ ಬತ್ತಿಗಳನ್ನು ಹಚ್ಚಿ ಆರತಿ ಮಾಡಿ. ಮೊದಲು ನೀವು ಹಾಕಿರೋ ರಂಗೋಲಿ ಹತ್ರ ಆರತಿ ಮಾಡಿ, ಆಮೇಲೆ ಮೇಲೆ ನೋಡ್ತಾ ಸೂರ್ಯನಿಗೂ ಕೂಡ ಆರತಿ ಮಾಡಬೇಕು. ನಿಮ್ಮ ಮನಸಾರೆ ಪ್ರಾರ್ಥನೆ ಮಾಡಿ. ನಮಗೆ ಪ್ರತ್ಯಕ್ಷವಾಗಿ ಕಾಣೋ ದೇವರು ಸೂರ್ಯಚಂದ್ರ ಇಬ್ಬರೇ. ಹಾಗಾಗಿ ಸೂರ್ಯ ಭಗವಾನಿಗೆ ಸ್ಮರಣೆ ಮಾಡ್ತಾ ಸೂರ್ಯನ ನೋಡ್ತಾ ಆರತಿ ಮಾಡಿ. ಮತ್ತು ನಿಮಗೆ ಆ ದಿನ ಆದಿತ್ಯ ಹೃದಯ ಪಾರಾಯಣ ಮಾಡಿ ಬಂದರೆ ನೀವು ಹೊರಗಡೆ ಕುತ್ಕೊಂಡು ಮಾಡ್ಬೋದು ಅಥವಾ ದೇವ್ರ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಬಹುದು. ಹೇಳೋಕ್ಕೆ ಬರಲ್ಲ ಅಂದರೆ ಸೂರ್ಯ ಗಾಯತ್ರಿ ಮಂತ್ರನಾರು ಹೇಳ್ಬೋದು. ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ಹೊರಗೆ ಹೇಳಬೇಕು ಅಂತೇನಿಲ್ಲ. ಹನ್ನೊಂದು ಸಲ ಹೇಳ್ಕೊಂಡ್ರೆ ಸಾಕು. ಸೂರ್ಯನ ನೋಡ್ತಾ ನಮಸ್ಕಾರ ಮಾಡ್ಕೊಳ್ಳಿ. ಸೂರ್ಯನ ನೋಡ್ತಾ ಹನ್ನೊಂದು ಸಲ ಹೇಳಿ, ಹಾಗೆ ಗಾಯತ್ರಿ ಮಂತ್ರನ ಹೇಳ್ಕೊಂಡು ಅದಾದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ತಾಮ್ರದ ಚೊಂಬಲ್ಲಿ ನೀವೆಲ್ಲ ನೀರು ತಗೊಂಡೋಗಿದ್ದೀರಾ, ಅದರೊಳಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ, ಕೆಂಪು ಹೂವನ್ನು ಹಾಕ್ಕೊಂಡು ಸೂರ್ಯನನ್ನು ನೋಡ್ತಾ ಎರಡೂ ಕೈಯಿಂದ ಆ ನೀರನ್ನು ಚೆಲ್ಲಬೇಕು. ಅಂದರೆ ಕೆಳಗೆ ಚೆಲ್ಲಬೇಕು. ಥರ ಗಿಡದ ಮೇಲೆ ಹಾಕಿದ್ರೂ ಪರವಾಗಿಲ್ಲ, ತುಂಬಾ ಒಳ್ಳೆಯದು. ಈ ರೀತಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇಷ್ಟು ಮಾಡಿದ್ರೆ ಹಬ್ಬದ ದಿನ ಬೆಳಗಿನ ಪೂಜೆ ಮುಗಿಯುತ್ತೆ. ಮತ್ತು ನಿಮ್ಮ ಮನೆಯ ಅಕ್ಕಪಕ್ಕ ಹಸುಗಳೇನಾರು ಇದ್ದರೆ ಹೋಗಿ ನೀವು ಮಾಡಿರೋ ಅಂಥ ಪ್ರಸಾದವನ್ನು ಅದಕ್ಕೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬನ್ನಿ. ಈ ದಿನ ಪ್ರಾಣಿ ಪಕ್ಷಿಗಳಿಗೆ ತಿನ್ನೋಕ್ಕೇನಾದರೂ ನೀವು ಕೊಡೋದಿದ್ದರೆ ನಿಮ್ಮ ಪಿತೃಗಳಿಗೆ ಅದು ತಲುಪುತ್ತೆ, ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಕಾಗೆಗಳು, ಪಾರಿವಾಳ, ಹೀಗೆ ಯಾವುದೇ ಪ್ರಾಣಿ ಪಕ್ಷಿ ಆಗಿರ್ಬೋದು, ಅದಕ್ಕೆ ತಿನ್ನೋಕ್ಕೆ ಏನಾದರೂ ಕೊಡಿ ಆ ದಿನ. ಯಾಕಂದರೆ ಹಬ್ಬದ ದಿನ ದಾನ ಮತ್ತು ದಾನಕ್ಕೆ ಪ್ರಾಮುಖ್ಯತೆ ಜಾಸ್ತಿ. ದಾನ ಮಾಡಬೇಕು ಅಂದಿದ ತಕ್ಷಣ ಏನೇನೋ ಹಣ್ಣು ಹಂಪ್ಲು, ದುಡ್ಡು, ವಸ್ತ್ರ ಈ ಥರದ್ದೆಲ್ಲ ಕೊಡಬೇಕು ಅಂತ ಬೇಕು ಅಂತೇನಿಲ್ಲ. ನಾವು ಪಕ್ಷಿಗಳಿಗೆ ನಾಲ್ಕು ಕಾಳು ಧಾನ್ಯ ಹಾಕೋದ್ರಿಂದ ಸಾಕು, ಅದು ಒಂದು ಎಷ್ಟೋ ಒಂದು ಫಲ ಕೊಡುತ್ತೆ. ಜನ್ಮ ಜನ್ಮಕ್ಕೂ ಅನ್ನದ ಕೊರತೆ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಶಕ್ತಿ ಅನುಸಾರ ದಾನ ಮಾಡಿ. ಯಾರು ಅಸಹಾಯಕರಿಗೆ ದೇವಸ್ಥಾನದ ಹತ್ರ ಅಂತೂ ಭಿಕ್ಷುಕರು ಇದ್ದೇ ಇರ್ತಾರೆ. ಕೈಲಾದಷ್ಟು ಏನಾದರೂ ಏನು ಬೇಕಾದರೂ ಸಹ ನೀವು ಕೊಡ್ಬೋದು. ಹಬ್ಬದ ಅಡುಗೆ ಮಾಡಿರ್ತೀರ, ಅವ್ರಿಗೆ ಊಟ ಕೊಡ್ಬೋದು ಅಥವಾ ದುಡ್ಡು ಕೊಡ್ಬೋದು. ಈ ರೀತಿ ಎಳ್ಳು ಬೆಲ್ಲನೂ ಸಹ ಕೊಡ್ಬೋದು. ಈ ರೀತಿ ನಿಮ್ಮ ಕೈಲಾದಷ್ಟು ಹಬ್ಬದ ದಿನ ಏನಾದರೂ ಪರವಾಗಿಲ್ಲ ದಾನ ಮಾಡಬೇಕು. ಹಬ್ಬದ ದಿನ ಉಪವಾಸ ಇರಬೇಕು ಅನ್ನೋದು ಯಾವುದೇ ನಿಯಮವಿಲ್ಲ. ಮನೆಯಲ್ಲಿ ಪೂಜೆ ಮತ್ತು ಸೂರ್ಯನಿಗೆ ನಮಸ್ಕಾರ, ಪೂಜೆ ಮಾಡಿ ಅರ್ಘ್ಯವನ್ನು ಅರ್ಪಿಸಿ ಆದಮೇಲೆ ನಿಮ್ಮ ಹಬ್ಬದ ಅಡಿಗೆ ಏನು ಮಾಡಿರ್ತೀರಾ, ನೈವೇದ್ಯಕ್ಕೆಲ್ಲ ಏನು ಪ್ರಸಾದ ಇಟ್ಟಿದ್ದೀರಾ, ಅದನ್ನೆಲ್ಲ ನೀವು ತಿನ್ನಬಹುದು. ಸರಳವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರೂ ಕೂಡ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಯಾರಿಗೆಲ್ಲ ಯಾರ ಮೇಲೆ ಕೋಪ, ಮನಸ್ತಾಪ, ಬೇಸರ ಏನೇ ಇದ್ದರೂ ಅದನ್ನೆಲ್ಲ ಮರೆತು ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡಿ ಹೇಳ್ತಾ ಸ್ನೇಹಿತರೆ, ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.